ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. 103ನೆಯ ಪದ್ಯ. ನಿನ್ನೆಯ ಪದ್ಯದಲ್ಲಿ ನಾವು ದ್ವಾರಾವತಿಯಲ್ಲಿ ಇರುವಂತಹ ಚಕ್ರಾಣಿಕೆ ಆಗಿರಬಹುದು, ಗಂಡಕಿಯಲ್ಲಿ ಸಿಗುವ ಶಾಲಗ್ರಾಮವಾಗಿರಬಹುದು, ಎರಡನ್ನೂ ಕೂಡ ಚೆನ್ನಾಗಿ ಮೀಸುವುದರಿಂದ ಬ್ರಹ್ಮಹತ್ಯೆಯಂತಹ ಮಹಾಪಾಪಗಳು ಕೂಡ, ತಪ್ಪುಗಳಲ್ಲಿ ಅತ್ಯಂತ ದೊಡ್ಡ ತಪ್ಪು ಅಂದ್ರೆ ಬ್ರಹ್ಮಹತ್ಯ. ಬ್ರಹ್ಮಹತ್ಯೆ ಅಂದ್ರೆ ಏನು ಅಂತ ಕೇಳಿದ್ರೆ ಸುಮಾರಿದೆ. ಒಂದು, ತನ್ನನ್ನು ಪರಮಾತ್ಮನಲ್ಲಿ ಕಾಣುವುದು, ಅಂದ್ರೆ ದೇವರ ಗುಣಗಳನ್ನು ನನ್ನಲ್ಲಿ ಕಲ್ಪಿಸಿಕೊಳ್ಳುವುದು, ಅಥವಾ ವೇದಗಳನ್ನ ಶಾಸ್ತ್ರಗಳನ್ನ ನಿಂದಿಸುವುದು, ಅಥವಾ ಅಂತಹ ಅಧ್ಯಯನಶೀಲರನ್ನ ಅವಮಾನಿಸುವುದು, ಅಂದ್ರೆ ಬ್ರಹ್ಮ ತತ್ವದ ಬಗೆಗೆ ತಪ್ಪಾಗಿ ತಿಳ್ಕೊಳ್ಳುವುದು, ಅಥವಾ ಬ್ರಹ್ಮಸ್ವವನ್ನ ಅವರಿಗೆ ಸಂಬಂಧಪಟ್ಟ ಸಂಪತ್ತನ್ನ ಅಪಹರಿಸುವುದು. ಹೀಗೆ ತುಂಬಾ ಅರ್ಥದಲ್ಲಿ ಆ ಶಬ್ದ ಇದೆ. ಆದ್ರೆ ಅದಕ್ಕೆ ಪರಿಹಾರ ಇಲ್ಲ ಅಂತ. ಇಂದ್ರನೇ ಆ ರೀತಿಯ, ಅವನಿಗೆ ವೈಯಕ್ತಿಕವಾಗಿ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಅವನಿಗಿಂತ ಅಪರಾಧ ಮಾಡಿ ಶಿಕ್ಷೆಯನ್ನ ಅನುಭವಿಸುವಂತಹ ಸಂದರ್ಭ ಬಂದಾಗ ಅದನ್ನು ಕೊಡುವ ನೆಲೆಯಲ್ಲಿ ಇಂದ್ರ ತನ್ನ ಕರ್ತವ್ಯಪರನಾಗಿ ಕೆಲಸ ಮಾಡಿದಾಗ ಅವನಿಗದು ಏನು ಬಾಧಕ ಅಲ್ಲ. ಹಾಗಿದ್ರೂ ಅವನನ್ನು ಕೂಡ ಅದು ನಿಲ್ಲಿಸತ್ತೆ. ಯಾಕೆಂದ್ರೆ ಲೋಕದ ದೃಷ್ಟಿಯಿಂದ ಅದು ಅಪರಿಹಾರ್ಯ ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರ. ಸ್ವತಃ ರುದ್ರದೇವನನ್ನು ಕೂಡ ಬ್ರಹ್ಮ ಕಪಾಲ ಹಿಡಿದಿತ್ತು ಅನ್ನೋ ಉಲ್ಲೇಖ ಬರುತ್ತೆ. ಯಾಕೆಂದ್ರೆ ಅವನು ಐದನೆಯ ತಲೆಯಾದ ಚತುರ್ಮುಖನ ಅಂದ್ರೆ ಐದು ತಲೆ ಹುಟ್ಟುವಾಗ ಐದಿತ್ತು ಅಂತ ಒಂದು ತಲೆಯನ್ನ ಕಿತ್ತದನ್ನ ಕೈಯಲ್ಲಿ ಬಿಡಿಸ್ಕೊಳ್ಳಿಕ್ಕಾಗದೆ ಹೋದಾಗ ಬ್ರಹ್ಮ ಕಪಾಲ ಅನ್ನುವ ಒಂದು ಗಂಗೆಯ ಸನ್ನಿಧಾನದಲ್ಲಿ ಮಿಂದು ತಪಸ್ಸುಗೈದು ಅದರಿಂದ ವಿಮುಕ್ತನಾದ ಅನ್ನುವ ಮಾತು ಪುರಾಣಗಳಲ್ಲಿ ಬರುತ್ತೆ. ಅಂದ್ರೆ ಸಜ್ಜನರ ಅವಮಾನ ಮಾಡುವುದು ಯಾವ ಕಾಲಕ್ಕೂ ಅದು ಪರಿಹಾರ ಮಾಡ್ಲಿಕ್ಕೆ ಆಗದೇ ಇರುವ ಮಹಾಪಾಪವಾಗುತ್ತೆ. ಅದರಿಂದಾಗಿ ನಾವು ನಮಗೆ ಜ್ಞಾನನಾಶ ಆಗ್ಬೇಕಾ, ತುಂಬಾ ಸಂಪತ್ತು ಜಾಸ್ತಿ ಆಗಿದೆ, ಕಳ್ಕೊಳ್ಬೇಕಾ? ಪುಣ್ಯ ಹೆಚ್ಚಾಗಿದೆ, ಹಾಳಾಗ್ಬೇಕಾ? ಆಗ ಇಂತಹ ಬ್ರಹ್ಮಹತ್ಯೆಯ ಕೆಲಸದಲ್ಲಿ ಬ್ರಹ್ಮನ ಗುಣಗಳನ್ನು ತನ್ನಲ್ಲಿ ಆರೋಪಿಸುವುದು ಅಥವಾ ತನ್ನನ್ನೇ ಬ್ರಹ್ಮನಲ್ಲಿ ನೆಲೆಗೊಳಿಸುವುದು, ಅಂದ್ರೆ ಆ ಸ್ಥಾನಕ್ಕೆ ಬೇರೆಯವರು ಇಲ್ಲದೆ ತಾನೇ ವೇನ ಮಾಡಿದ ಹಾಗೆ. ವೇನ, ಏಯ್ ದೇವರು ಯಾರು ಇಲ್ಲ, ಎಲ್ಲ ನಾನೇ, ನನ್ನನ್ನೇ ನೀವು ಯಜ್ಞದಲ್ಲಿ ಪೂಜಿಸಬೇಕು, ನನ್ನನ್ನೇ ನೀವು ಪ್ರತಿಮಾ ಸ್ಥಾನದಲ್ಲಿಟ್ಟು ಅಭಿಷೇಕ ಮಾಡಬೇಕು, ಬೇರೆಯವರನ್ನ ಕರಿಬಾರದು. ಅಭಿಷೇಕ ಮಾಡುವಾಗ ನನಗೇನು ಹೇಳಿದ್ದಾರೆ, ರಾಜ ಪ್ರತ್ಯಕ್ಷ ದೇವತಾ ಅಂತ ಬಂದದ್ರಿಂದಾಗಿ ನಾನೇ ಪ್ರತ್ಯಕ್ಷ ದೇವರು ಹೊರತು ಬೇರೆಯವರು ಇಲ್ಲ, ನಾನೇ ಎಲ್ಲ ಅಂತೆಲ್ಲ ಮಾತಾಡುವುದಲ್ಲ. ಅದು ಮಾತಾಡಿದ್ರೆ ಹತ್ಯೆ ಆಗತ್ತೆ, ತಪ್ಪಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಬ್ರಹ್ಮ ಹತ್ಯಾಂ ವ್ಯಪೋಹತಿ. ಅದಕ್ಕೆ ಒಂದು ಪಾಪ ಪರಿಹಾರಕವಾದ ದಾರಿ ಅಂತ ಇದ್ರೆ, ಅದು ತಿಳಿಗೊಳ್ತಾ ಹೋದ್ರೆ ಪರಿಹಾರ ಆಗಿದೆ ಅಂತ ಅರ್ಥ. ಪರಿಹಾರ ಮಾಡ್ಲಿಕ್ಕಾಗುವ ಶಕ್ತಿ ಅಂತ ಇದ್ರೆ ಅದು ಈ ಶಾಲಗ್ರಾಮಾದಿಗಳ ಅಭಿಷೇಕದಿಂದ ಅಂತನ್ನುವುದನ್ನ ಹೇಳಿದ್ರು. ಮ್ಲೇಚ್ಛ ದೇಶೇ ಶುಚೌ ವಾಪಿ ಚಕ್ರಾಂಕೋ ಯತ್ರ ತಿಷ್ಠತಿ ಯೋಜನಾನಿ ತಥಾ ತ್ರೀಣಿ ಮಮ ಕ್ಷೇತ್ರಂ ವಸುಂಧರೇ. ಈ ಶಾಲಗ್ರಾಮ ಶಿಲಾ ಯತ್ರ ತತ್ರ ಸನ್ನಿಹಿತೋ ಹರಿ ತತ್ರ ಸ್ನಾನಂಚ ದಾನಂಚ ವಾರಣಸ್ಯಾಹ ಶತಾಧಿಕಂ. ಇದು ಈಗ ಮತ್ತೆ ಎಡಿಟ್ ಆಗಿರುವಂತಹ ಪುಸ್ತಕಗಳಲ್ಲಿ ಕಾಣುವಂಥದ್ದು. ಮೂಲ ಆಚಾರ್ಯರು ಕೊಟ್ಟದ್ರಲ್ಲಿಲ್ಲ, ಆದರೆ ಪುರಾಣದ್ದೇ ಶ್ಲೋಕ, ಪುರಾಣದಲ್ಲದ್ದೇನದಲ್ಲ ಅಲ್ಲ. ಅದರ ಅರ್ಥವನ್ನಂತೂ ನೋಡಿಬಿಡೋಣ. ಶಾಲಗ್ರಾಮ ಶಿಲಾ ಯತ್ರ, ಎಲ್ಲಿ ಶಾಲಗ್ರಾಮ ಶಿಲೆ ಇದೆಯೋ ಅಲ್ಲಿ ಎಲ್ಲ ಕಡೆಯಲ್ಲಿ ನಾರಾಯಣನ ಸನ್ನಿಧಾನ ಇರುತ್ತೆ. ಅಲ್ಲಿ ಅಂದ್ರೆ ಆ ಶಾಲಗ್ರಾಮ ಇರುವ ಜಾಗದಲ್ಲಿ ನಾವು ಸ್ನಾನವನ್ನು, ನಮ್ಮಲ್ಲಿರುವ ಸಂಪತ್ತಿನ ಒಂದು ಭಾಗದ ಅಂಶವನ್ನು ದಾನ ಮಾಡುವುದರಿಂದ ವಾರಣಾಸಿಯಲ್ಲಿ ನಾವು ಏನೇ ಕೆಲಸ ಮಾಡಿದ್ರು ಅದಕ್ಕೇನು ಪುಣ್ಯ ಇದೆಯೋ, ವಾರಾಣಸಿ ಅಂದ್ರೆ ಕಾಶಿ, ವಾರಾಣಸಿಯ ಕಾಶಿಯ ಸ್ಥಳದ ಮಹಿಮೆ ಏನಿದೆಯೋ ಅದಕ್ಕಿಂತ 100 ಪಟ್ಟು ಹೆಚ್ಚು ಪುಣ್ಯ ಶಾಲಗ್ರಾಮದ ಶಿಲೆಯಿಂದ ಮಾಡುವ ಕೆಲಸದಲ್ಲಿ ಉಂಟಾಗುತ್ತೆ. ಬಹಳ ಮಂದಿಯ ಮನೆಗಳಲ್ಲಿ ಅಯ್ಯೋ ಶಾಲಗ್ರಾಮ ಇಟ್ಕೋಬಾರ್ದು, ಅದನ್ನು ತಗೊಂಡು ಹೋಗಿ ದೇವಸ್ಥಾನದಲ್ಲಿ ಕೊಟ್ಬಿಡಿ, ಇನ್ನೇನೇನೇನೇನೋ ಹೆದರಿಸಿ ಬಿಡುತ್ತಾರೆ. ಅದು ಮನೆಯಲ್ಲಿದ್ರೆ ಹಾನಿ ಉಂಟಾಗುತ್ತೆ, ದೇವಸ್ಥಾನದಲ್ಲಿದ್ರೆ ತೊಂದರೆ ಆಗುತ್ತೆ. ಅದು ಅರೆಬರೆ ತಿಳಿದಂತಹ ಜ್ಯೋತಿಷಿಗಳೋ ಅಥವಾ ಅರೆಬರೆ ತಿಳಿದಂತಹ, ಅಂದ್ರೆ ಯಾರ್ಯಾರ್ದು ಮಾತು ಕೇಳಿ ತಲೆ ಕೆಡಿಸಿಕೊಂಡಂತಹ ಮಂದಿ ಶಾಲಗ್ರಾಮದ ಶಿಲೆಯ ಬಗ್ಗೆ ಇನ್ನಿಲ್ಲದಂತ, ಅದು ಬೇರೆ ದೇವರಿಗೆಲ್ಲ ನೈವೇದ್ಯ ಮಾಡ್ತಾ ಇದ್ರೆ ತಗೊಳ್ಳಿಕ್ ಬಿಡಲ್ಲ, ತಾನೇ ತಿಂದು ಬಿಡುತ್ತೆ, ಅದು ರಾಕ್ಷಸ ತರ, ನಿಮ್ಗೆ ನಿಜವಾಗಿ ಫಲ ಸಿಗಬೇಕಾದ್ರೆ ನೀವು ಈ ದೇವತೆಯನ್ನೇ ಪೂಜೆ ಮಾಡಬೇಕು. ಅಲ್ಲಿ ಏನ್ ಮಾಡಿರ್ತಾರೆ, ಬೇರೆ ಯಾವುದೇ ದೇವರ ಸನ್ನಿಧಾನ ಇದ್ರೂ ಕೂಡ ಆ ಸನ್ನಿಧಾನದ ಜೊತೆಗೆ ಶಾಸ್ತ್ರೀಯ ನೆಲೆಯಲ್ಲಿ ಶಾಲಗ್ರಾಮದ ಶಿಲೆ ಇರುವುದು ಅಂದ್ರೆ ವಿಹಿತ ಅದು. ಆದ್ರೆ ಅದರ ಮಹಿಮೆಯನ್ನು ತಿಳಿಯದೆ, ಇದು ಯಾರೋ ಬರ್ದದ್ದಲ್ಲ, ಪುರಾಣಗಳಲ್ಲೇ ವೇದವ್ಯಾಸರೇ ಅವ್ರು ಯಾವ ಶಾಸ್ತ್ರದ ನೆಲೆಗೆ, ತಂತ್ರಾದಿ ಗ್ರಂಥಗಳಿಗೆ, ಜ್ಯೋತಿಷ್ಯಗಳಿಗೆ ಆಧಾರ ಅಂತ ವೇದವನ್ನ ಅನುಸರಿಸ್ತಾರೋ ಅದೇ ವೇದಗಳನ್ನು ವಿಭಾಗ ಮಾಡಿದ ವೇದವ್ಯಾಸರ ಮಾತು ಶಾಲಗ್ರಾಮದ ಶಿಲೆಯ ಮಹತ್ವವನ್ನು ನಾವು ಯಾವತ್ತೂ ಕೂಡ ಅಲ್ಲಗಳಿಬಾರದು ಅಂತಿದೆ. ಮನೆಯಿಂದ ತೆಗೆಸಿ ದೂರಕ್ಕೆ ಎಸಿತಾರೆ. ಪೂಜೆ ಮಾಡ್ತಾ ಇದ್ರೆ ಪೂಜೆ ಮಾಡ್ಲಿಕ್ಕೆ ನೀವು ಮಾಡಬಾರ್ದು, ಹಾಗ್ ಮಾಡಬಾರ್ದು, ನಿಮ್ಗೆ ಅದಿಲ್ಲ, ನಿಮ್ಗೆ ಶುದ್ಧಿ ಇಲ್ಲ, ನಿಮ್ಗೆ ಇನ್ನೊಂದಿಲ್ಲ ಅಂತ ಅವರನ್ನ ಒಂದು ಕೆಲವರು ಸ್ವಾರ್ಥದಿಂದ ತಮಗೆ ಸಿಗಲಿ ಅಂತ ಮಾಡ್ತಾರೆ. ಇನ್ನು ಕೆಲವೊಮ್ಮೆ ಭಾರಿ ಕಾಳಜಿ ಇರುತ್ತೆ, ಆದ್ರೆ ಜ್ಞಾನವೇ ತಪ್ಪಿರುತ್ತೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತಾನೆ ಮಾಡ್ತಿರ್ತಾರೆ, ಆದ್ರೆ ಒಳ್ಳೇದಾಗ್ಲಿ ಅಂತ ಯೋಚನೆ ಮಾಡಿದ ಆ ರೀತಿ ಅದು ಶಾಸ್ತ್ರೀಯ ಅಲ್ಲ, ಆದ್ರಿಂದಾಗಿ ಅದು ಹಾನಿಯೇ ಆಗತ್ತೆ. ಆದ್ರಿಂದಾಗಿ ಶಾಲಗ್ರಾಮದ ಶಿಲೆಗೆ ಅದು ಎಂಥ ಸ್ಥಳದಲ್ಲಿದ್ರೂ ಕೂಡ ಮೈಲಿಗೆ ಆಗುವಂಥದ್ದಲ್ಲ. ನಾವು ಆ ಸ್ಥಳದಲ್ಲಿ ಎಸಿಬಾರದಷ್ಟೇ. ಆದ್ರೆ ಅದು ಅಂಥ ಸ್ಥಳದಿಂದಲೂ ಕೂಡ ಅಪವಿತ್ರವಾಗುವುದಿಲ್ಲ. ಮತ್ತೆ ಅದನ್ನ ಶುದ್ಧೀಕರಿಸಿ, ಅಂದ್ರೆ ತೊಳೆದು ತರುವುದಷ್ಟೇ. ಶುದ್ಧೀಕರಿಸುವುದು ಅಂದ್ರೆ ಅದರಲ್ಲಿ ಶುದ್ಧತೆಯನ್ನು ಕಾಪಾಡುವುದು ಅಂತ ಅರ್ಥ ಅಲ್ಲ. ಆ ಜಾಗದಿಂದ ತಂದು ನಾವು ಎಲ್ಲಿ ಮನೆಯಲ್ಲಿ ಇಟ್ಟುಕೊಂಡ್ರೂ ಕೂಡ ಅದು ಮನೆಗೆ ರಕ್ಷೆ ಆಗತ್ತೆ ಹೊರತು ಮನೆಗೆ ತೊಂದರೆ ಆಗುದಿಲ್ಲ. ಕೆಲವೊಂದು ಸರ್ತಿ ತೊಂದರೆಯ ತರ ಕಾಣುವಂತಹ ಪ್ರಸಂಗಗಳಿರ್ತವೆ. ನಾನು ನಿನ್ನೆನೂ ಹೇಳಿದ್ದೇನೆ, ಮತ್ತು ಒಂದ್ಸರ್ತಿ ನೆನಪಿಸ್ತೇನೆ. ನಾವು ಯಾವುದೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಸಂಕಲ್ಪ ಮಾಡಿ ಆ ಪೂಜೆಯನ್ನು ಶುರು ಮಾಡಿದ್ದಾಗಿದ್ರೆ ಆವಾಗ ಆ ಮಾತು ತಪ್ಪಿದೆವು, ಆ ಏನು ಪೂಜೆಯ ಉದ್ದೇಶದಲ್ಲಿ ಏನೋ ಸಂಕಲ್ಪ ಮಾಡಿರ್ತೇವೆ, ಇಂಥದ್ದಕ್ಕೆ ನಾನು ಇಷ್ಟು ನಿತ್ಯದಲ್ಲಿ ನೈವೇದ್ಯವನ್ನು ಇಡ್ತೇನೆ, ಹೂ ಕೊಡ್ತೇನೆ, ಇನ್ನೇನೋ ಒಂದು. ಅದು ತಪ್ಪಿದಾಗ ಕೆಲವೊಂದು ಸರ್ತಿ ಸಕಾಮವಾದ ಪೂಜೆ ಆದಾಗ ನೀವು ಮನೇಲಿ ಶಾಲಗ್ರಾಮ ಇದ್ದದ್ರಿಂದಲೇ ಇಷ್ಟು ಅನರ್ಥ ಅಂತ ಹೊರತು ಶಾಲಗ್ರಾಮದ ಪೂಜೆಯಿಂದ ಅನರ್ಥ ಅಲ್ಲ. ಶಾಲಗ್ರಾಮದ ಪೂಜೆಯಲ್ಲಿ ನಾವು ತೊಟ್ಟಂತಹ ನಿಯಮವನ್ನ ಅಥವಾ ನಾವು ಹಾಕಿಕೊಂಡಂತಹ ಹರಕೆಯನ್ನ ತೀರಿಸದೆ ಸುಮ್ಮನೆ ಮನೆಯಲ್ಲಿ ಇಟ್ಟುಕೊಂಡಿದ್ದೆವು ಅಂತಾದಾಗ, ಅದಕ್ಕೆ ನೈವೇದ್ಯ ಮಾಡದೆ ಇಟ್ಟುಕೊಂಡದ್ದಾದ್ರಿಂದಾಗಿ ನಿಮ್ಮ ಮನೇಲಿ ಶಾಲಗ್ರಾಮ ಇರುವುದ್ರಿಂದಲೇನೆ ಇಷ್ಟೆಲ್ಲ ಸಮಸ್ಯೆ. ಅವರು ನೈವೇದ್ಯ ಮಾಡಬೇಕು ಅಂತ ಹೇಳಲ್ಲ, ಶಾಲಗ್ರಾಮನ ತೆಗ್ದ್ಬಿಡಿ ಅಂತ ಹೇಳ್ಬಿಡ್ತಾರೆ. ಆ ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಬರುತ್ತೆ, ನಿಮ್ಮ ಮನೇಲಿ ಏನೋ ಒಂದು ದೊಡ್ಡ ಪೂಜೆ ಆಗ್ತಿತ್ತು, ಅದನ್ನ ನೀವು ನಡೆಸ್ತಾ ಇಲ್ಲ, ಬಿಟ್ಟು ಬಿಟ್ಟಿದ್ದೀರಿ. ಅದಕ್ಕೋಸ್ಕರ ಎಷ್ಟೋ ಮನೆಗಳಲ್ಲಿ ಹಾಗಾಗಿದೆ. ಪಾಪ ಅವರ ಮೂಲ ದೇವಸ್ಥಾನದಲ್ಲಿ ಎಲ್ಲೋ ಇರುತ್ತೆ, ಆ ಮನೆಯ ಪರಂಪರೆಯವರು ಹೋಗಿ ಕೇಳಿದ್ರೆ ವಾಪಸ್ ಕೊಡಲ್ಲ. ಅಯ್ಯೋ, ಇದು ನಮ್ಗೆ ಮೊದ್ಲ ಮೂರನೇ ತಲೆಮಾರಿನಿಂದ ಈ ಪೂಜೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ, ನಾವು ಕೊಡಲ್ಲ ಅಂತ. ಕೊನೆಗೆ ಅದಕ್ಕೋಸ್ಕರ ಅದು ಕೊನೆಗೆ ಎಲ್ಲಿ ಹೇಗಾಯ್ತು ಅಂತಂದ್ರೆ, ಅವ್ರ ಹತ್ರ ಹೋಗಿ ಬೇಡಿಕೊಂಡ್ರು, ಅದೇ ತರದ ಇನ್ನೊಂದು ಶಾಲಗ್ರಾಮವೋ ಪ್ರತಿಮೆಯೋ ಮಾಡಿಕೊಡ್ತೇವೆ, ನಮ್ಗೆ ಅಲ್ಲೇ ಇಟ್ಟು ನೀವು ಪೂಜೆ ಮಾಡಿ ಅದನ್ನ ಮನೆಗೆ ಕರುಣಿಸಿ. ಅವರಿಗೆ ಅದು ಇಲ್ಲದೆ ಬೇರೆ ಗತಿಯೇ ಇಲ್ಲ ಅಂತ ಆದಾಗ ಆ ದೇವಸ್ಥಾನದಿಂದ ಹೋಗಿ ದೇವಸ್ಥಾನಕ್ಕೊಂದು ಬೇರೆ ಪ್ರತಿಮೆಯನ್ನು ಮಾಡಿಕೊಟ್ಟು ಆಮೇಲೆ ಅದನ್ನು ವಾಪಸ್ಸು ತಮ್ಮ ಮನೆಗೆ ತಂದು ಪೂಜೆ ಮಾಡ್ತಾ ಇರುವಂತಹ ಪ್ರಸಂಗಗಳು ನಡೆದಿವೆ, ಬೇಕಾದಷ್ಟು ನಡೆದಿವೆ, ಒಂದೆರಡಲ್ಲ. ಆದ್ರೆ ಒಂದು ನೆನಪಿರ್ಬೇಕಾದು, ಶಾಲಗ್ರಾಮದ ಪೂಜೆಯಿಂದ ಅನರ್ಥ ಆಗುದಲ್ಲ. ಶಾಲಗ್ರಾಮದ ಪೂಜೆಗೆ ನಾವು ತೆಗೆದುಕೊಂಡ ಸಂಕಲ್ಪದಲ್ಲಿ ನಾವು ಸಕಾಮವಾಗಿ ಅದನ್ನ ನಡೆಸ್ತೇವೆ ಅಂತ ಹೇಳಿಕೊಂಡು ಆಮೇಲೆ ಮಾಡದೇ ಇದ್ದಾಗ ಅದರಿಂದ ತೊಂದರೆ ಆಗುತ್ತೆ. ಹಾಗಾಗಿ ನಮ್ಗೆ ತಿಳುವಳಿಕೆಯ ಅವ್ಯವಸ್ಥೆಯಿಂದಾಗಿ ಉಂಟಾದ ರೋಗಕ್ಕೆ ಪರಿಹಾರ ಇಲ್ಲ. ದೇವಸ್ಥಾನಗಳಲ್ಲೂ ಅಷ್ಟೇ, ಬಹಳ ಬಾರಿ ಬಹಳ ಮಂದಿ ಬಹಳ ರೀತಿಯಲ್ಲಿ ಅವರ ತಲೆ ಕೆಡಿಸಿ ದಾರಿ ಕೆಡಿಸ್ತಾರೆ. ಇಲ್ಲಿ ಇರಬಾರ್ದು, ಇದು ಇದ್ದದಿಂದಲೇ ಅನ್ಯಾಯ ಆಗ್ತಾ ಇದೆ, ಹಾಗೆ ಹೀಗೆ ಅಂತ. ಅದರಿಂದಾಗಿ ಶಾಲಗ್ರಾಮೋದ್ಭವವಾದಂತಹ ಭಗವತ್ ಸನ್ನಿಧಾನ ಎಲ್ಲಿದೆಯೋ ಆ ಜಾಗ ಅನ್ನೋದು ಅತ್ಯಂತ ವಿಶಿಷ್ಟವಾದ ಪವಿತ್ರವಾದ ಸ್ಥಳ ಅನ್ನುವುದು ಅತ್ಯಂತ ಶಾಸ್ತ್ರೀಯವಾದ ವಿಚಾರ. ಮುಂದೆ ಮ್ಲೇಚ್ಛ ದೇಶೇ ಶುಚೌ ವಾಪಿ ಚಕ್ರಾಂಕೋ ಯತ್ರ ತಿಷ್ಠತಿ ಯೋಜನಾನಿ ತಥಾ ತ್ರೀಣಿ ಮಮ ಕ್ಷೇತ್ರಂ ವಸುಂಧರೆ. ಇದು ದೇವರೇ ಸ್ವತಃ ಭಗವಂತನೇ ಹೇಳಿದ ಮಾತು. ಮ್ಲೇಚ್ಛ ದೇಶ ಅಂದ್ರೆ, ಮ್ಲೇಚ್ಛ ಅನ್ನುವ ಶಬ್ದಕ್ಕೆ ಅರ್ಥ ಹೇಳುವಾಗ ಕೊಳೆಯನ್ನೇ ಬಹಳ ಇಷ್ಟಪಟ್ಟು ಅದೇ ರೀತಿ ಬದುಕ್ತಾರೆ ಅಂತ ಅರ್ಥ. ಯಾರೇ ಆಗಿರ್ಬೋದು, ಅದು ವ್ಯಕ್ತಿವಾಚಕ ಅಲ್ಲ, ಅದು ಗುಣವಾಚಕ. ಅದು ಕೊಳೆ ಕೊಳೆಯಲ್ಲೇ ಬದುಕಬೇಕು ಅಂತ ಬಯಸುವಂತಹ ಸ್ಥಿತಿಯಲ್ಲಿ, ಅಂದ್ರೆ ಮೈ ಮೇಲೆ ಅಂತ ಮಾತ್ರ ಅಲ್ಲ, ಅವ್ರು ಇದ್ದ ಜಾಗ ಎಲ್ಲ ಕೊಳೆ ಮಾಡಿ ಇಟ್ಟಿರ್ತಾರೆ. ಅವ್ರು ಬಂದ್ರೆ ಸರಿ ಒಂಥರ ಹಂದಿ ಕೇರಿ ತರ ಆಗ್ಬಿಡುತ್ತೆ ಆ ಪ್ರದೇಶಗಳೆಲ್ಲ. ಅಂಥವರನ್ನ ಮ್ಲೇಚ್ಛರು ಅಂತ ಕರೆಯುವುದು. ಅಂತಹ ಮ್ಲೇಚ್ಛ ದೇಶದಲ್ಲಿದ್ರೂ ಕೂಡ ಆದ್ರೆ ಅದು ಸ್ವಲ್ಪ ಶುಚಿಯಾಗಿರ್ಬೇಕು. ಅಂಥವರೇ ವಾಸಿಸುವ ಜಾಗವಾಗಿದ್ರು ಕೂಡ ಆ ಪರಿಸರದಲ್ಲಿ ಯಾರೋ ಒಬ್ಬ ಇದ್ದಾನೆ, ಇಂಥವ ಏನೋ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾನೆ, ಅವನಲ್ಲಿ ಅದನ್ನಿಟ್ಟು ಪೂಜೆ ಮಾಡ್ತಾನೆ. ಮ್ಲೇಚ್ಛ ದೇಶ ಅಂದ್ರೆ ಅಂಥವರೇ ಕೊಳೆ ಕೊಳೆಯಾಗಿ ಬದುಕಬೇಕು ಅಂತ ತುಂಬಿಕೊಂಡಂತಹ ಮಂದಿಯೇ ಇರುವ ಜಾಗದಲ್ಲೂ ಕೂಡ ಒಂಚೂರು ಶುದ್ಧಿ ಮಾಡಿಕೊಂಡು ಚಕ್ರಾಂಕಿತವಾದಂತಹ ಶಿಲೆಯನ್ನ ಯಾರು ಇಟ್ಟುಕೊಂಡಿದ್ದಾನೋ ಆ ಜಾಗದ ತ್ರೀಣಿ ಯೋಜನಾನಿ, 3 ಯೋಜನಗಳಷ್ಟು ದೂರ, ಸುಮಾರು ಅತ್ತ ಇತ್ತ ಎಲ್ಲ ಸೇರಿ 8-8 ಕಿಲೋಮೀಟರ್ ದೂರಕ್ಕೆ, 8 3 24 ಅಂತ ಇಟ್ಕೊಳ್ಳಿ, ಅಷ್ಟು ದೂರಕ್ಕೆ ಆ ಪರಿಸರದಲ್ಲಿ ಅದು ಭಗವಂತನ ಕ್ಷೇತ್ರ ಅಂತ ಅನಿಸಿಕೊಳ್ಳುತ್ತೆ. ಕೆಲವರು ಹೇಳುದುಂಟು, ನಮ್ಮ ಮನೆಯಲ್ಲಿ ಒಂದು ಕ್ಷೇತ್ರ ಮಾಡ್ಕೊಳ್ಬೇಕು, ಕ್ಷೇತ್ರ ಅಂತಂದ್ರೆ 12 ಶಾಲಗ್ರಾಮ ಇದ್ರೆ ಅದೊಂದು ವಿಶೇಷ ಕ್ಷೇತ್ರ ಅಂತ ಹೀಗೊಂದು ಭಾವನೆ ಇದೆ. ಅದಕ್ಕೋಸ್ಕರ ಸಂಗ್ರಹ ಮಾಡ್ತಾರೆ. ಆದ್ರೆ ಏನು ಅಂದ್ರೆ, ಅದು ಯಾರಿಂದಾದ್ರೂ ನಮಗೆ ಸಹಜವಾಗಿ ಬಂದ್ರೆ ದೇವರನ್ನ ಯಾವತ್ತು ಮಾರಾಟ ಮಾಡ್ಲಿಕ್ಕೆ ಬರಲ್ಲ ಅನ್ನೋದಷ್ಟೇ ತಾತ್ಪರ್ಯ. ಕೊಡಬಾರ್ದು, ತೆಗೆದುಕೊಳ್ಬಾರ್ದು ಅಂತ ಅನ್ನೋದು, ದುಡ್ಡು ಕೊಟ್ಟು ಅದರ ವ್ಯವಹಾರ ನಡೆಸಬಾರ್ದು ಅಂತ ಹೇಳೋದ್ರ ಉದ್ದೇಶ ಭಗವಂತನಿಗೆ ಬೆಲೆ ಕಟ್ಲಿಕ್ಕೆ ಬರುದಿಲ್ಲ ಅನ್ನೋ ಅರ್ಥದಲ್ಲಿ. ಆದ್ರೆ ನಮ್ಗೆ ಬೇಕೇ ಬೇಕು, ಮನೆಯಲ್ಲಿ ಒಂದು ಪೂಜೆಗೆ ಅಗತ್ಯ ಇದೆ ಅಂತಂದಾಗ ಕೊಂಡುಕೊಂಡ್ರೆ ತಪ್ಪಲ್ಲ. ಕೊಂಡುಕೊಂಡದ್ರಲ್ಲಿ ಪೂಜಿಸುವವರಿಗೆ ಅಂತ ಒಂದೆರಡು ಕೊಟ್ಟು ನಾವು ಅದರಲ್ಲಿ ಒಂದು ಇಟ್ಟುಕೊಂಡ್ರೆ, ಅಥವಾ ಯಾರಿಗೋ ಕೊಟ್ಟು ಅದರಲ್ಲಿ ಒಂದು ನನಗೆ ಪೂಜೆಗೆ ಕೊಡಿ ಅಂತ ಅವರಿಂದ ಮರಳಿ ಅವರಿಂದ ಪೂಜೆ ಮಾಡಿಸಿ ತೆಗೆದುಕೊಂಡ್ರೆ ನಾವು ಮನೆಯಲ್ಲಿ ಅದನ್ನ ಪೂಜೆಗೆ ಇಟ್ಕೊಳ್ಬಹುದು, ಮುಂದುವರಿಸಬಹುದು. ಈಗ ಇಲ್ಲ ಅಂತ ಅನ್ನೋ ಸ್ಥಿತಿ ಇದ್ರೆ ಅದನ್ನೇ ಶ್ರದ್ಧೆಯಿಂದ ಮುಂದುವರಿಸ್ಕೊಂಡು ಹೋದ್ರೆ ಆಯ್ತು. ಅದರಿಂದಾಗಿ ದೇವರ ಪೂಜೆ ಅದು ಮಾಡುವ ಜಾಗ ಅನ್ನೋದು ಅತ್ಯಂತ ಪರಿಶುದ್ಧವಾಗಿರ್ಬೇಕು ಅಂತ. ಆದ್ರೆ ಶಾಲಗ್ರಾಮದ ವಿಶೇಷತೆ ಏನು ಅಂದ್ರೆ, ಅದು ಇದ್ದಲ್ಲೆಲ್ಲ ಪರಿಸರ ಶುದ್ಧ ಆಗುತ್ತೆ. ಅಂದ್ರೆ ನಾವು ಕೊಳೆಯ ಪರಿಸರವನ್ನ ನಾವು ಕ್ಲೀನ್ ಮಾಡಬೇಕು. ಅವ್ರು ಹೇಳುದು ಆಧ್ಯಾತ್ಮಿಕ ವಾತಾವರಣ ಶುದ್ಧಿಯಾಗಿರುತ್ತೆ. ನಾವು ಕೊಳೆ ಇರುವ ಜಾಗದಲ್ಲಿ ಇಡ್ತೇವೆ ಅಂತಂದ್ರೆ ನಮ್ಗೆ ಸಾಧನೆ ಆಗುದಿಲ್ಲ, ಅದು ಪವಿತ್ರವೇ ಇರುತ್ತೆ. ನಾವು ಪೂಜಿಸಿ ಅದರ ನಿಜವಾದ ಫಲವನ್ನ ಪಡೆಯುವಲ್ಲಿ ಸೋಲ್ತೇವೆ. ಯಾಕೆಂದ್ರೆ ನಮ್ಗೆ ಶಾಲಗ್ರಾಮದ ಹಾಗೆ ಶುದ್ಧವಾಗಿ ಇದ್ದು ಅದರ ಬ್ಯಾಡ್ ವೈಬ್ರೇಷನ್ಗಳನ್ನ ಮೀರಿ ನಮ್ಮ ಸಾಧನೆಯನ್ನು ಮಾಡಿಕೊಳ್ಳಿಕ್ ಬರಲ್ಲ. ಆದ್ರೆ ಆ ಪ್ರದೇಶ ಅನ್ನೋದೇ ದುಷ್ಟರ ಪ್ರದೇಶ ಆಗಿದ್ರೂ ಕೂಡ ನಾವಿರುವ ಜಾಗದಲ್ಲಿ ಒಂದಿಷ್ಟು ಶುಚಿಯನ್ನ ಮಾಡಿಕೊಂಡು ದೇವರನ್ನ ಪ್ರಾರ್ಥಿಸಿ ಪೂಜೆ ಮಾಡ್ತೇವೆ ಅಂದ್ರೆ ಆ ಪರಿಸರವು ಕೂಡ ಅತ್ಯಂತ ಪರಿಶುದ್ಧವಾದದ್ದಾಗತ್ತೆ. ಅದು ಯಾವ ಕಾರಣಕ್ಕೂ ಮೈಲಿಗೆ ಆಗುದಿಲ್ಲ ಅನ್ನೋದು ಒಟ್ಟು ಅಭಿಪ್ರಾಯ. ಅಂದ್ರೆ ಅದು ಇದ್ದ ಜಾಗ ಅನ್ನೋದು ಅಷ್ಟು ಪವಿತ್ರ ಅಂತ ಹೇಳುವ ಉದ್ದೇಶದಿಂದಲೇನೆ ಸಂಗ್ರಹ ಮಾಡಿಟ್ಟು ದೇವಸ್ಥಾನಗಳಲ್ಲಿ ನೋಡ್ತೇವೆ ನಾವು. ಯಾಕೆ ದೇವರಿಗೆ ಪ್ರದಕ್ಷಿಣೆ ಬರಬೇಕು ಅಂದ್ರೆ, ಕೆಲವು ದೇವಸ್ಥಾನಗಳಲ್ಲಿ ಹಾಗೆ ನೂರಾರು ಸಾವಿರಾರು ಶಾಲಗ್ರಾಮಗಳು ಗರ್ಭಗುಡಿಯಲ್ಲಿ ಇರ್ತವೆ. ಅಷ್ಟು ದೇವತಾ ಸನ್ನಿಧಾನ ಅಲ್ಲಿ ಇದೆ ಅಂತ ಅರ್ಥ. ನಮ್ಮ ಗುರುಗಳ ಸನ್ನಿಧಾನ ಪೇಜಾವರ ಶ್ರೀಗಳದ್ದು ವಿದ್ಯಾಪೀಠದಲ್ಲಿ ಸುಮಾರು 3 ಬುಟ್ಟಿಯಷ್ಟು ದೊಡ್ಡ ಪ್ರಮಾಣದ ಶಾಲಗ್ರಾಮವನ್ನ ಅವರು ಇದ್ದ ಜಾಗದ ಮೇಲ್ಭಾಗದಲ್ಲಿ ತಂದು ಕೊಟ್ಟಿದ್ರು ಎಲ್ರು ಇಡಬೇಕು ಅಂತ. ಹಾಗಾಗಿ ಗುರುಗಳ ಸನ್ನಿಧಾನದಲ್ಲಿ ಗುರುಗಳ ಜೊತೆಗೆ ಭಗವಂತನ ಸುಮಾರು ಹೆಡಿಗೆ ಅಂದ್ರೆ ಬುಟ್ಟಿ, ದೊಡ್ಡ ಬುಟ್ಟಿ, ಸಣ್ಣದಲ್ಲ, ಸುಮಾರು 2 ಕೈಯಲ್ಲಿ ಹಿಡಿಯುವಷ್ಟು ದೊಡ್ಡ ಬುಟ್ಟಿ ಅಂತದ್ದು 3 ಬುಟ್ಟಿಯಷ್ಟು ಶಾಲಗ್ರಾಮಗಳು ಆ ಸನ್ನಿಧಾನಕ್ಕಾಗಿ ಬಹಳ ಜನರಿಂದ, ಅದು ಒಂದೇ ದಿವಸದಲ್ಲಿ ತನ್ನಿಂದ ತಾನೇ ಎಲ್ಲರೂ ತಾವೇ ತಂದು ಕೊಟ್ಟು ಅಲ್ಲಿ ಸಂಗ್ರಹವಾದದ್ದು. ಅಷ್ಟು ಸನ್ನಿಧಾನ. ಅದರ ಜೊತೆಗೆ ಗುರುಗಳು, ಅವರ ಗುರುಗಳು ಇದ್ರು, ಅಲ್ಲೂ ಎಷ್ಟೋ ಶಾಲಗ್ರಾಮಗಳನ್ನು ತಂದಿಟ್ಟಿದ್ದಾರೆ. ಅಂದ್ರೆ ಭಗವಂತನ ಸನ್ನಿಧಾನಕ್ಕೆ ನಾವು ಪ್ರದಕ್ಷಿಣೆ ಬರುವುದು ಅಂತ ಅರ್ಥ. ಗುರುಗಳ ಜೊತೆಗೆ ಗುರುಗಳಿದ್ದೇ ಇರ್ತಾರೆ, ಮುಖ್ಯವಾಗಿ ಭಗವಂತನ ಸನ್ನಿಧಾನವೇ ಸನ್ನಿಧಾನ ಅನ್ನೋದಕ್ಕೋಸ್ಕರ ಈ ಪ್ರದಕ್ಷಿಣೆ ಹಾಕೋದ್ರಿಂದ ಲಾಭ ಅಂತ ಮಾತು ಬಂದಾಗ ಅದಕ್ಕೆ ಕಾರಣವಾದದ್ದು ಇದು ಒಂದು.